ಭಾರತದ ಉಪರಾಷ್ಟ್ರಪತಿಯಾಗಿ C.P. Radhakrishanan ಅವರು ಆಯ್ಕೆಯಾಗಿದ್ದಾರೆ. ಹೌದು, C.P. Radhakrishanan ಅವರ ಬಗ್ಗೆ ಕುತೂಹಲಕಾರಿ ಸಂಗತಿ ಇಲ್ಲಿದೆ. C.P. Radhakrishanan ಅವರು ಮೇ 4, 1957ರಂದು ತಮಿಳುನಾಡಿನ ತ್ರಿಪುರದಲ್ಲಿ ಜನಿಸಿದವರು. 1973ರಲ್ಲಿ 16ನೇ ವಯಸ್ಸಿನಲ್ಲಿ ಅವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂದರೆ ಆರ್ಎಸ್ಎಸ್ನೊಂದಿಗೆ ಸಂಬಂಧವನ್ನು ಹೊಂದಿದ್ರು. ಇನ್ನು ಬಿಜೆಪಿಯಿಂದ ಪ್ರಾರಂಭಿಸಿ ಅಂತಿಮವಾಗಿ ಬಿಜೆಪಿಗೆ ಸೇರಿದ ರಾಧಾಕೃಷ್ಣನ್ ಬಿಜೆಪಿಯ ಮೂಲ ಮೌಲ್ಯಗಳಲ್ಲಿ ಬೇರೂರುವ ಬಲವಾದ ರಾಜಕೀಯ ನೆಲೆಯನ್ನ ನಿರ್ಮಿಸಿದ್ರು. ಇನ್ನು C.P. Radhakrishanan ಅವರ ಸಂಸದೀಯ ವೃತ್ತಿ ಜೀವನವು 1998ರಲ್ಲಿ ಪ್ರಾರಂಭವಾಯಿತು. ಆಗ ಅವರು ಬಿಜೆಪಿ ಅಭ್ಯರ್ಥಿಯಾಗಿ ಕೊಯಮತ್ತೂರು ಕ್ಷೇತ್ರವನ್ನು ಕೂಡ ಗೆದ್ದಿದ್ರು. ಇನ್ನು 1999ರಲ್ಲಿ ಅವರು ತಮ್ಮ ಸ್ಥಾನವನ್ನು ಉಳಿಸಿಕೊಂಡ್ರು. 1998ರಲ್ಲಿ 1.5 ಲಕ್ಷಕ್ಕೂ ಹೆಚ್ಚು ಮತಗಳ ಬಹುಮತ ಮತ್ತು 1999ರಲ್ಲಿ ಸುಮಾರು 55,000 ಮತಗಳನ್ನು ಕೂಡ ಗಳಿಸಿದ್ರು. ಇದು ಈ ಪ್ರದೇಶದಲ್ಲಿ ಬಿಜೆಪಿಯ ಉಪಸ್ಥಿತಿಯನ್ನ ಗಮನಾರ್ಹವಾಗಿ ಬಲಪಡಿಸಿತು.
Uttar Karnataka News, ಇದು ಕನ್ನಡದ ಉಸಿರು.